ಓಂ ಶಾಂತಿ. ಮುರಳಿಯ ದಿನಾಂಕ 8/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನಿಂದ ವಿಕರ್ಮ ವಿನಾಶ ಆಗತ್ತೆ, ಟ್ರಾನ್ಸಿಂದ ಅಂದರೆ ಧ್ಯಾನದಿಂದ ಅಲ್ಲ. ಧ್ಯಾನವಂತೂ ಪಾಯಿ ಪೈಸೆಯ ಆಟವಾಗಿದೆ. ಆದ್ದರಿಂದ ಟ್ರಾನ್ಸಲ್ಲಿ ಧ್ಯಾನದಲ್ಲಿ ಹೋಗುವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಪ್ರಶ್ನೆ: ಮಾಯೆಯ ಭಿನ್ನ ಭಿನ್ನ ರೂಪಗಳಿಂದ ಸುರಕ್ಷಿತವಾಗಿರಲು ತಂದೆ ಎಲ್ಲ ಮಕ್ಕಳಿಗೆ ಯಾವ ಒಂದು ಎಚ್ಚರಿಕೆಯನ್ನು ಕೊಡುತ್ತಾರೆ? ಉತ್ತರ: ಮಧುರ ಮಕ್ಕಳೇ, ಟ್ರಾನ್ಸ್ನ ಆಸೆಯನ್ನು ಇಟ್ಟುಕೊಳ್ಳಬೇಡಿ, ಧ್ಯಾನದಲ್ಲಿ ಹೋಗುವ ಆಸೆ ಇಟ್ಟುಕೊಳ್ಳಬೇಡಿ. ಜ್ಞಾನ ಯೋಗದ ಜೊತೆ ಧ್ಯಾನದ ಸಂಬಂಧ ಇಲ್ಲ. ಮುಖ್ಯವಾಗಿರುವಂತಹದ್ದು ವಿದ್ಯಾಭ್ಯಾಸವಾಗಿದೆ. ಯಾರಾದರೂ ಟ್ರಾನ್ಸಲ್ಲಿ ಹೋದರೆ ಹೇಳುತ್ತಾರೆ, ನಮ್ಮಲ್ಲಿ ಮಮ್ಮ ಬಂದರು, ಬಾಬಾ ಬಂದರು ಎಂದು. ಇದೆಲ್ಲ ಸೂಕ್ಷ್ಮ ಮಾಯೆಯ ಸಂಕಲ್ಪಗಳಾಗಿವೆ. ಇದರಿಂದ ಬಹಳ ಎಚ್ಚರವಾಗಿ ಇರಬೇಕು. ಮಾಯೆ ಕೆಲವು ಮಕ್ಕಳಲ್ಲಿ ಪ್ರವೇಶ ಮಾಡಿ ಉಲ್ಟಾ ಕೆಲಸಗಳನ್ನು, ಉಲ್ಟಾ ಕಾರ್ಯಗಳನ್ನು ಮಾಡಿಸುತ್ತೆ. ಆದ್ದರಿಂದ ಧ್ಯಾನದ ಆಸೆಯನ್ನು ಇಟ್ಟುಕೊಳ್ಳಬಾರದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ. ಒಂದು ಕಡೆ ಭಕ್ತಿ ಇದೆ, ಮತ್ತೊಂದು ಕಡೆ ಜ್ಞಾನವಿದೆ. ಭಕ್ತಿಯಂತೂ ಅಪಾರವಾಗಿದೆ, ಮತ್ತು ಕಲಿಸುವವರು ಅನೇಕರಿದ್ದಾರೆ. ಶಾಸ್ತ್ರಗಳನ್ನು ಸಹ ಕಲಿಸುತ್ತಾರೆ, ಮನುಷ್ಯರೇ ಕಲಿಸುತ್ತಾರೆ. ಇಲ್ಲಿ ಯಾವುದೇ ಶಾಸ್ತ್ರವೂ ಇಲ್ಲ, ಯಾರು ಮನುಷ್ಯರೂ ಇಲ್ಲ. ಅಂದರೆ ಕಲಿಸುವಂತಹವರು ಒಬ್ಬ ಆತ್ಮಿಕ ತಂದೆಯಾಗಿದ್ದಾರೆ. ಅವರು ಆತ್ಮರಿಗೆ ತಿಳಿಸುತ್ತಾರೆ, ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ. ಪರಂಪಿತ ಪರಮಾತ್ಮನಲ್ಲಿ ಈ ಪೂರ್ತಿ ಜ್ಞಾನವಿದೆ. 84 ಜನ್ಮಗಳ ಚಕ್ರದ ಜ್ಞಾನ ತಂದೆಯಲ್ಲಿ ಇದೆ. ಆದ್ದರಿಂದ ಅವರಿಗೆ ಸ್ವದರ್ಶನ ಚಕ್ರಧಾರಿ ಎಂದು ಹೇಳಬಹುದು. ನಾವು ಮಕ್ಕಳಿಗೂ ಸಹ ತಂದೆ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ಶಿವ ತಂದೆ ಬ್ರಹ್ಮರವರ ತನುವಿನಲ್ಲಿ ಇದ್ದಾರೆ. ಆದ್ದರಿಂದ ಅವರಿಗೆ ಬ್ರಾಹ್ಮಣ ಎಂದು ಸಹ ಹೇಳಬಹುದು. ನಾವು ಕೂಡ ಅವರಿಗೆ ಮಕ್ಕಳು, ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಈಗ ತಂದೆ ಕುಳಿತು ನೆನಪಿನ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಇದರಲ್ಲಿ ಹಠಯೋಗ ಮುಂತಾದ ಯಾವುದೇ ಮಾತಿಲ್ಲ. ಅವರು ಹಠಯೋಗದಿಂದ ಧ್ಯಾನದಲ್ಲಿ ಹೋಗುತ್ತಾರೆ. ಅದೇನು ದೊಡ್ಡತನವಲ್ಲ, ಟ್ರಾನ್ಸಿನ ದೊಡ್ಡತನ ಏನೂ ಇಲ್ಲ. ಧ್ಯಾನದಲ್ಲಿ ಹೋಗುವಂಥದ್ದು ಒಂದು ಪಾಯಿ ಪೈಸೆಯ ಆಟವಾಗಿದೆ.
ತಾವು ಈ ರೀತಿ ಎಂದಿಗೂ ಯಾರಿಗೂ ಹೇಳಬಾರದು, ನಾವು ಧ್ಯಾನದಲ್ಲಿ ಹೋಗುತ್ತೇವೆ ಎಂದು. ಏಕೆಂದರೆ ಈ ಕಾಲದಲ್ಲಿ ಹೊರದೇಶದಲ್ಲಿಯೂ ಕೂಡ ಎಲ್ಲಂದರಲ್ಲಿ ಅನೇಕರು ಟ್ರಾನ್ಸಲ್ಲಿ ಹೋಗುತ್ತಾರೆ. ಟ್ರಾನ್ಸಲ್ಲಿ ಹೋಗುವುದರಿಂದ ಯಾವುದೇ ಲಾಭ ಇಲ್ಲ, ಅವರಿಗೂ ಲಾಭವಿಲ್ಲ, ನಿಮಗೂ ಲಾಭವಿಲ್ಲ. ಬಾಬರವರು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಟ್ರಾನ್ಸಲ್ಲಿ ನೆನಪಿನ ಯಾತ್ರೆ ಇರುವುದಿಲ್ಲ, ಜ್ಞಾನವೂ ಇರುವುದಿಲ್ಲ. ಧ್ಯಾನ ಅಥವಾ ಟ್ರಾನ್ಸ್ನಲ್ಲಿ ಹೋಗುವಂತಹವರು ಎಂದಿಗೂ ಸಹ ಜ್ಞಾನವನ್ನು ಕೇಳಿರುವುದಿಲ್ಲ. ಅವರ ಪಾಪಗಳು ಸಹ ಭಸ್ಮವಾಗುವುದಿಲ್ಲ. ಟ್ರಾನ್ಸ್ನ ಮಹತ್ವ ಏನೇನೂ ಇಲ್ಲ. ಮಕ್ಕಳು ಯೋಗವನ್ನು ಜೋಡಿಸುತ್ತೀರಾ, ಅದಕ್ಕೆ ಟ್ರಾನ್ಸ್ ಎಂದು ಹೇಳಲಾಗುವುದಿಲ್ಲ. ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಧ್ಯಾನದಲ್ಲಿ ಹೋಗುವುದರಿಂದ ವಿಕರ್ಮ ವಿನಾಶ ಆಗುವುದಿಲ್ಲ. ಬಾಬಾರವರು ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ, ಮಕ್ಕಳೇ ಟ್ರಾನ್ಸಲ್ಲಿ ಹೋಗುವ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಡಿ. ತಾವು ತಿಳಿದುಕೊಂಡಿದ್ದೀರಾ ಈ ಸನ್ಯಾಸಿಗಳಿಗೆ ಜ್ಞಾನ ಯಾವಾಗ ಸಿಗುತ್ತೆ ಎಂದರೆ ಯಾವಾಗ ವಿನಾಶದ ಸಮಯ ಬರುವುದು ಆಗ ಜ್ಞಾನ ಸಿಗತ್ತೆ. ಬಲೆ ತಾವು ನಿಮಂತ್ರಣವನ್ನು ಕೊಡುತ್ತಿರುತ್ತೀರ, ಆದರೆ ಈ ಜ್ಞಾನ ಅವರ ಕಲಶದಲ್ಲಿ ಬೇಗ ಬರುವುದಿಲ್ಲ. ಯಾವಾಗ ವಿನಾಶವನ್ನು ಸನ್ಮುಖದಲ್ಲಿ ನೋಡುತ್ತಾರೆ ಆಗ ಬರುತ್ತಾರೆ, ತಿಳಿದುಕೊಳ್ಳುತ್ತಾರೆ ಈಗ ಮೃತ್ಯು ಬಂದಿದೆ ಎಂದು. ಯಾವಾಗ ಸಮೀಪದಲ್ಲಿ ಮೃತ್ಯುವನ್ನು ನೋಡುತ್ತಾರೆ ಆಗ ಒಪ್ಪಿಕೊಳ್ಳುತ್ತಾರೆ. ಅವರ ಪಾತ್ರವೇ ಅಂತಿಮದಲ್ಲಿ ಇದೆ. ತಾವು ಹೇಳುತ್ತೀರ ಈಗ ವಿನಾಶ ಬಂದಿತೆಂದರೆ ಬಂದಿತ್ತು, ಮೃತ್ಯು ಬರುವುದಿದೆ. ಅವರು ತಿಳಿದುಕೊಳ್ಳುತ್ತಾರೆ ಇವರು ಹೇಳುವುದೆಲ್ಲವೂ ಸುಳ್ಳು, ಕಲ್ಪನೆ ಅಂತ ಹೇಳುತ್ತಾರೆ. ಆದರೆ ನಮ್ಮ ಮಕ್ಕಳಿಗೆ ಗೊತ್ತು ವಿನಾಶ ಈಗ ಬಹಳ ಸಮೀಪವಿದೆ. ತಮ್ಮ ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ಸನ್ಯಾಸಿಗಳಿಗೆ ಕೇವಲ ಹೇಳಬೇಕಾಗತ್ತೆ ತಂದೆಯನ್ನು ನೆನಪು ಮಾಡಿ ಎಂದು. ಇದನ್ನು ಸಹ ತಂದೆ ತಿಳಿಸುತ್ತಾರೆ, ತಾವು ಕಣ್ಣು ಮುಚ್ಚಿ ಕುಳಿತುಕೊಳ್ಳಬಾರದು. ಯೋಗದಲ್ಲಿ ಕುಳಿತಾಗ ಕಣ್ಣು ಮುಚ್ಚಿಕೊಂಡರೆ ತಂದೆಯನ್ನು ಹೇಗೆ ನೋಡುತ್ತೀರಾ? ನಾವು ಆತ್ಮರಾಗಿದ್ದೇವೆ, ಪರಂಪಿತ ಪರಮಾತ್ಮನ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಅವರು ಸ್ಥೂಲ ನೇತ್ರಗಳಿಗೆ ಕಾಣುವುದಿಲ್ಲ, ಆದರೆ ಈ ಜ್ಞಾನ ಬುದ್ಧಿಯಲ್ಲಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಂಪಿತ ಪರಮಾತ್ಮ ನಮಗೆ ಓದಿಸುತ್ತಿದ್ದಾರೆ ಈ ಶರೀರದ ಆಧಾರದಿಂದ. ಧ್ಯಾನ ಇದೆಲ್ಲವೂ ಸಹ ಏನೂ ಇಲ್ಲ, ಧ್ಯಾನದ ಮಾತಿಲ್ಲ. ಧ್ಯಾನದಲ್ಲಿ ಹೋಗುವುದು ದೊಡ್ಡ ವಿಷಯವಲ್ಲ. ಈ ಭೋಗದ ಪದ್ಧತಿಯು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸೇವಾದಾರಿಗಳಾಗಿ ಭೋಗವನ್ನು ಇಟ್ಟು ಬರುತ್ತಾರೆ. ಹೀಗೆ ಸೇವಾದಾರಿಗಳು ದೊಡ್ಡ ವ್ಯಕ್ತಿಗಳಿಗೆ ತಿನ್ನಿಸುತ್ತಾರೆ, ಸರ್ವೆಂಟ್ಸ್ ಇರ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ. ತಾವು ಸಹ ಸರ್ವೆಂಟ್ ಆಗಿದ್ದೀರಾ, ಸೇವಕರಾಗಿದ್ದೀರಾ. ದೇವತೆಗಳಿಗೆ ಭೋಗ ಇಡಲು ಹೋಗುತ್ತೀರಾ. ಅವರಾಗಿದ್ದಾರೆ ಫರಿಷ್ಠೆ. ಅಲ್ಲಿ ಮಮ್ಮ ಬಾಬಾರವರನ್ನು ನೋಡುತ್ತೀರಾ. ಸಂಪೂರ್ಣ ಮೂರ್ತಿಯೂ ಕೂಡ ಮುಖ್ಯ ಲಕ್ಷ್ಯವಾಗಿದೆ. ಅವರನ್ನು ಆ ರೀತಿ ಸೂಕ್ಷ್ಮ ದೇವತೆಗಳನ್ನಾಗಿ ಮಾಡಿದವರು ಯಾರು? ಬಾಕಿ ಧ್ಯಾನದಲ್ಲಿ ಹೋಗುವಂತಹದ್ದು ದೊಡ್ಡ ಮಾತೇನೂ ಅಲ್ಲ. ಹೇಗೆ ಇಲ್ಲಿ ಶಿವತಂದೆ ತಮಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದಾರೆ, ಹಾಗೆಯೇ ಅಲ್ಲಿಯೂ ಕೂಡ ಶಿವತಂದೆ ಇವರ ಮೂಲಕ ಏನಾದರೂ ತಿಳಿಸುತ್ತಾರೆ. ಸೂಕ್ಷ್ಮವತನದಲ್ಲಿ ಏನೇನು ನಡೆಯುತ್ತದೆ ಇದು ಕೇವಲ ತಿಳಿದುಕೊಳ್ಳಲಾಗುವುದು. ಬಾಕಿ ಧ್ಯಾನಕ್ಕೆ ಏನೂ ಮಹತ್ವ ಇಲ್ಲ. ಯಾರಾದರೂ ಟ್ರಾನ್ಸಲ್ಲಿ ಹೋಗುತ್ತಾರೆ, ಇದು ಹುಡುಗಾಟಿಕೆಯಾಗಿದೆ. ಬಾಬರವರು ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಡುತ್ತಾರೆ, ಧ್ಯಾನದಲ್ಲಿ ಹೋಗಬೇಡಿ. ಇದರಲ್ಲಿಯೂ ಕೂಡ ಕೆಲವೊಮ್ಮೆ ಮಾಯೆಯ ಪ್ರವೇಶತೆ ಆಗುವುದು. ಇದು ವಿದ್ಯಾಭ್ಯಾಸವಾಗಿದೆ. ಕಲ್ಪಕಲ್ಪವೂ ತಂದೆ ಬಂದು ತಮಗೆ ಓದಿಸುತ್ತಾರೆ. ಈಗ ಸಂಗಮ ಯುಗವಾಗಿದೆ. ತಾವು ಟ್ರಾನ್ಸ್ಫರ್ ಆಗುತ್ತೀರಾ. ಡ್ರಾಮಾದ ಪ್ಲ್ಯಾನ್ ಅನುಸಾರ ತಾವು ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ. ಪಾತ್ರದ ಮಹಿಮೆ ಇದೆ. ತಂದೆ ಬಂದು ಓದಿಸುತ್ತಾರೆ ಡ್ರಾಮಾನುಸಾರವಾಗಿ. ತಂದೆಯಿಂದ ಒಮ್ಮೆ ತಾವು ಓದಿ ಮನುಷ್ಯರಿಂದ ದೇವತೆಗಳು ಅವಶ್ಯವಾಗಿ ಆಗಬೇಕಾಗಿದೆ. ಇದರಲ್ಲಿ ಮಕ್ಕಳಿಗೆ ಖುಷಿ ಆಗಬೇಕು. ನಾವು ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ತಂದೆಯ ಶಿಕ್ಷಣವನ್ನು ಪಡೆದು ಬಹಳ ಹರ್ಷಿತರಾಗಬೇಕು. ತಾವು ಓದುತ್ತೀರ ಹೊಸ ಪ್ರಪಂಚಕ್ಕಾಗಿ. ಅಲ್ಲಿರುವುದೇ ದೇವತೆಗಳ ರಾಜ್ಯ ಅಂದಾಗ ಅವಶ್ಯವಾಗಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ವಿದ್ಯಾಭ್ಯಾಸ ಮಾಡಲಾಗುವುದು. ತಾವು ಈ ದುಃಖದಿಂದ ಮುಕ್ತರಾಗಿ ಸುಖದಲ್ಲಿ ಹೋಗುತ್ತೀರಾ. ಇಲ್ಲಿ ತಮೋ ಪ್ರಧಾನರಾಗಿರುವ ಕಾರಣ ತಮಗೆ ಕಾಯಿಲೆಗಳು ಬರುತ್ತವೆ. ಇದೆಲ್ಲ ರೋಗಗಳು ಅಳಸಿ ಹೋಗುವವು. ಮುಖ್ಯವಾಗಿರುವುದೇ ವಿದ್ಯಾಭ್ಯಾಸವಾಗಿದೆ. ಇದರ ಜೊತೆ ಧ್ಯಾನದ ಸಂಬಂಧ ಇಲ್ಲ. ಇದು ದೊಡ್ಡ ಮಾತೇನಲ್ಲ ಧ್ಯಾನದಲ್ಲಿ ಹೋಗುವಂತಹದ್ದು. ಬಹಳಷ್ಟು ಸ್ಥಾನಗಳಲ್ಲಿ ಈ ರೀತಿ ಧ್ಯಾನದಲ್ಲಿ ಹೋಗುತ್ತಾರೆ, ಮತ್ತೆ ಹೇಳುತ್ತಾರೆ ಮಮ್ಮ ಬಂದರು, ಬಾಬಾ ಬಂದರು ಎಂದು. ತಂದೆ ಹೇಳುತ್ತಾರೆ ಅದೇನೂ ಇಲ್ಲ. ತಂದೆಯಂತೂ ಒಂದೇ ಮಾತನ್ನು ತಿಳಿಸಿಕೊಡುತ್ತಾರೆ, ತಾವು ಏನು ಅರ್ಧ ಕಲ್ಪ ದೇಹಾಭಿಮಾನಿಗಳಾಗಿದ್ದೀರಾ, ಈಗ ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಿರಿ, ಆಗ ವಿಕರ್ಮ ವಿನಾಶವಾಗುವುದು. ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗುವುದು. ಯೋಗ ಎಂದು ಹೇಳುವುದರಿಂದ ಯಾತ್ರೆ ಸಿದ್ಧ ಆಗುವುದಿಲ್ಲ.
ತಾವು ಆತ್ಮರು ಇಲ್ಲಿಂದ ಹೋಗಬೇಕಾಗಿದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕಾಗಿದೆ. ತಾವು ಈಗ ಯಾತ್ರೆ ಮಾಡುತ್ತಿದ್ದೀರಾ. ಅವರದು ಏನೆಲ್ಲ ಯೋಗ ಇದೆ ಅದರಲ್ಲಿ ಯಾತ್ರೆಯ ಮಾತು ಇರುವುದಿಲ್ಲ. ಹಠಯೋಗಿಗಳು ಬಹಳಷ್ಟು ಜನ ಇದ್ದಾರೆ, ಅದು ಹಠಯೋಗವಾಗಿದೆ. ಇಲ್ಲಿ ತಂದೆ ನೆನಪು ಮಾಡುವುದನ್ನು ಹೇಳಿಕೊಡುತ್ತಾರೆ. ತಂದೆಯನ್ನು ನೆನಪು ಮಾಡಲಾಗುವುದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿರಿ. ಈ ರೀತಿ ಮತ್ಯಾರೂ ಸಹ ಹೇಳಲು ಸಾಧ್ಯವಿಲ್ಲ. ಇದಂತೂ ವಿದ್ಯಾಭ್ಯಾಸವಾಗಿದೆ. ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ತಂದೆಯಿಂದ ಓದಬೇಕು ಮತ್ತು ಓದಿಸಬೇಕು. ತಂದೆ ಹೇಳುತ್ತಾರೆ, ತಾವು ಮ್ಯೂಸಿಯಮ್ಮನ್ನು ತೆರೆಯಿರಿ. ತಮ್ಮಷ್ಟಕ್ಕೆ ತಾವೇ ಅನೇಕರು ತಮ್ಮ ಬಳಿ ಬರುತ್ತಾರೆ. ಕರೆಯುವ ಕಷ್ಟವೂ ಪಡಬೇಕಾಗಿರುವುದಿಲ್ಲ. ಹೇಳ್ತಾರೆ, ಈ ಜ್ಞಾನ ಬಹಳ ಚೆನ್ನಾಗಿದೆ, ಎಂದಿಗೂ ನಾವು ಕೇಳಿಯೇ ಇರಲಿಲ್ಲ ಎಂದು. ಇದರಲ್ಲಂತೂ ಚರಿತ್ರೆ ಸುಧಾರಣೆ ಆಗುವುದು. ಮುಖ್ಯವಾಗಿರುವುದೇ ಪವಿತ್ರತೆಯಾಗಿದೆ. ಈ ಪವಿತ್ರತೆಯ ವಿಷಯದಲ್ಲಿ ಎಷ್ಟೆಲ್ಲ ಕಲಹಗಳು ನಡೆಯುತ್ತವೆ, ಬಹಳಷ್ಟು ಜನ ಫೇಲ್ ಆಗುತ್ತಾರೆ. ನಿಮ್ಮ ಸ್ಥಿತಿ ಆ ರೀತಿ ತಯಾರಾಗಬೇಕು. ಈ ಪ್ರಪಂಚದಲ್ಲಿದ್ದರೂ ಸಹ ಈ ಪ್ರಪಂಚವನ್ನು, ಈ ಪ್ರಪಂಚದಲ್ಲಿರುವವರನ್ನು ನೋಡಬಾರದು. ತಿನ್ನುತ್ತಾ ಕುಡಿಯುತ್ತಾ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೂ ಸಹ ತಮ್ಮ ಬುದ್ಧಿ ಆ ಕಡೆ ಇರಬೇಕು. ಹೇಗೆ ತಂದೆ ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಅಂದಾಗ ಎಲ್ಲರ ಬುದ್ಧಿ ಹೊಸ ಮನೆಯ ಕಡೆ ಹೊರಟು ಹೋಗುತ್ತೆ ಅಲ್ವಾ? ಈಗ ಹೊಸ ಪ್ರಪಂಚ ತಯಾರಾಗುತ್ತಿದೆ. ಬೇಹದ್ದಿನ ತಂದೆ ಬೇಹದ್ದಿನ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ತಮಗೆ ಗೊತ್ತು, ನಾವು ಸ್ವರ್ಗವಾಸಿಗಳಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಈಗ ಚಕ್ರ ಪೂರ್ಣವಾಗಿದೆ. ಈಗ ಎಲ್ಲರೂ ನಾವು ಮನೆಯಲ್ಲಿ ಸ್ವರ್ಗದಲ್ಲಿ ಹೋಗಬೇಕಾಗಿದೆ. ಅದಕ್ಕಾಗಿ ಅವಶ್ಯವಾಗಿ ಪಾವನರಾಗಬೇಕು. ನೆನಪಿನ ಯಾತ್ರೆಯಿಂದ ಪಾವನರಾಗಬೇಕು. ನೆನಪಿನಲ್ಲಿಯೇ ವಿಘ್ನಗಳು ಬರುತ್ತವೆ. ಇದರಲ್ಲಿಯೇ ತಮ್ಮ ಯುದ್ಧವಿದೆ. ವಿದ್ಯಾಭ್ಯಾಸದಲ್ಲಿ ಯುದ್ಧದ ಮಾತು ಇರುವುದಿಲ್ಲ. ವಿದ್ಯಾಭ್ಯಾಸವಂತೂ ಬಿಲ್ಕುಲ್ ಸಿಂಪಲ್ ಆಗಿದೆ. 84 ಜನ್ಮಗಳ ಚಕ್ರದ ಜ್ಞಾನವಂತೂ ಬಹಳ ಸಹಜವಾಗಿದೆ. ಬಾಕಿ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಪರಿಶ್ರಮವಿದೆ. ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆಯನ್ನು ಮರೆಯಬೇಡಿ. ಕಡಿಮೆಗಿಂತ ಕಡಿಮೆ 8 ಗಂಟೆಗಳ ಕಾಲ ಅವಶ್ಯವಾಗಿ ನೆನಪು ಮಾಡಿರಿ. ಶರೀರ ನಿರ್ವಹಣೆಗಾಗಿ ಕರ್ಮವನ್ನು ಸಹ ಮಾಡಲೇಬೇಕು, ನಿದ್ರೆಯನ್ನು ಸಹ ಮಾಡಬೇಕು. ಸಹಜ ಮಾರ್ಗವಲ್ವಾ? ಒಂದು ವೇಳೆ ನಿದ್ದೆ ಮಾಡಬೇಡಿ ಅಂತ ಹೇಳಿದ್ರೆ ಹಠಯೋಗ ಆಯಿತು ಅಲ್ವಾ? ಹಠಯೋಗಿಗಳಂತೂ ಬಹಳಷ್ಟು ಜನ ಇದ್ದಾರೆ. ತಂದೆ ಹೇಳುತ್ತಾರೆ, ಈ ಕಡೆ ಏನನ್ನು ನೋಡಬೇಡಿ, ಅಂದರೆ ಆ ಪ್ರಪಂಚದ ಕಡೆ ಏನನ್ನು ನೋಡಬೇಡಿ, ಅದರಿಂದ ಏನೂ ಲಾಭವಿಲ್ಲ.
ಎಷ್ಟೆಲ್ಲ ಹಠಯೋಗವನ್ನು ಕಲಿಯುತ್ತಾರೆ, ಕಲಿಸುತ್ತಾರೆ, ಅದೆಲ್ಲ ಮನುಷ್ಯರ ಮತ. ತಾವು ಆತ್ಮರಾಗಿದ್ದೀರಾ. ಆತ್ಮನದು ಶರೀರ ಇದಾಗಿದೆ. ಆತ್ಮ ಶರೀರವನ್ನು ಪಡೆದು ಪಾತ್ರವನ್ನು ಅಭಿನಯಿಸುತ್ತೆ. ಡಾಕ್ಟರು, ವಕೀಲ ಮುಂತಾದವರು ಆಗುತ್ತಾರೆ. ಆದರೆ ಮನುಷ್ಯರು ದೇಹಾಭಿಮಾನಿಗಳಾಗಿದ್ದಾರೆ. ನಾನಿವರಾಗಿದ್ದೇನೆ, ನಾನವರಾಗಿದ್ದೇನೆ ಎಂದು ಹೇಳುತ್ತಾರೆ. ಈಗ ತಮ್ಮ ಬುದ್ಧಿಯಲ್ಲಿದೆ ನಾವು ಆತ್ಮರಾಗಿದ್ದೇವೆ, ತಂದೆಯೂ ಸಹ ಆತ್ಮ ಆಗಿದ್ದಾರೆ. ಈ ಸಮಯದಲ್ಲಿ ತಾವು ಆತ್ಮರಿಗೆ ಪರಂಪಿತ ಪರಮಾತ್ಮ ಓದಿಸುತ್ತಿದ್ದಾರೆ. ಆದ್ದರಿಂದ ಗಾಯನವಿದೆ, ಆತ್ಮರು ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿದ್ದರು. ಯಾವಾಗ ದಳ್ಳಾಳಿಯ ರೂಪದಲ್ಲಿ ಸದ್ಗುರು ಬಂದರು, ಆಗ ಮಂಗಳ ಮಿಲನವಾಯಿತು. ಕಲ್ಪ ಕಲ್ಪವೂ ತಂದೆ ನಮ್ಮನ್ನು ಮಿಲನ ಮಾಡುತ್ತಿರುತ್ತಾರೆ. ಬಾಕಿ ಏನೆಲ್ಲ ಪೂರ್ತಿ ಪ್ರಪಂಚವಿದೆ, ಆ ಪ್ರಪಂಚದವರೆಲ್ಲರೂ ದೇಹಾಭಿಮಾನದಲ್ಲಿ ಬಂದು ದೇಹ ಎಂದು ತಿಳಿದುಕೊಂಡೇ ಓದುತ್ತಾ ಓದಿಸುತ್ತಾ ಇರುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಆತ್ಮರಿಗೆ ಓದಿಸುತ್ತಿದ್ದೇನೆ. ಜಡ್ಜು, ವಕೀಲ, ಇವರೆಲ್ಲರೂ ಕೂಡ ಆತ್ಮನೇ ಆಗುವಂತಹದ್ದು ದೇಹದ ಮೂಲಕ. ತಾವಾತ್ಮರು ಸತೋಪ್ರಧಾನ ಪವಿತ್ರರಾಗಿ ಇದ್ದೀರಿ. ನಂತರ ತಾವು ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಪತಿತರಾಗಿದ್ದೀರಾ. ಆಗಲೇ ಕರೆಯುತ್ತಾರೆ, ಬಾಬಾ ಬನ್ನಿ, ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಎಂದು. ತಂದೆಯಂತೂ ಇರುವುದೇ ಪಾವನ. ಈ ಮಾತು ಯಾವಾಗ ಕೇಳುತ್ತಾರೆ ಆಗ ಧಾರಣೆಯಾಗುವುದು. ತಾವು ಮಕ್ಕಳಿಗೆ ಧಾರಣೆ ಆಗತ್ತೆ ಅಂದಾಗ ತಾವು ದೇವತೆಗಳಾಗುತ್ತೀರಾ. ಮತ್ತೆ ಯಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ, ಏಕೆಂದರೆ ಇದು ಹೊಸ ಮಾತಾಗಿದೆ, ಇದು ಜ್ಞಾನವಾಗಿದೆ, ಅದು ಭಕ್ತಿಯಾಗಿದೆ. ತಾವು ಸಹ ಭಕ್ತಿ ಮಾಡುತ್ತಾ ಮಾಡುತ್ತಾ ದೇಹಾಭಿಮಾನಿಗಳಾಗಿದ್ದೀರಿ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಗಳಾಗಿರಿ. ನಾವು ಆತ್ಮರಿಗೆ ತಂದೆ ಈ ಶರೀರದ ಮೂಲಕ ಓದಿಸುತ್ತಾರೆ. ಗಳಿಗೆ ಗಳಿಗೆಗೂ ನೆನಪಿಟ್ಟುಕೊಳ್ಳಿ, ಈ ಒಂದೇ ಸಮಯ ಆಗಿದೆ ಆತ್ಮಗಳಿಗೆ ತಂದೆ ಪರಮಾತ್ಮ ಓದಿಸುವಂತಹ ಸಮಯ. ಬಾಕಿ ಪೂರ್ತಿ ಡ್ರಾಮಾದಲ್ಲಿ ಎಂದಿಗೂ ಪಾತ್ರ ಇರುವುದಿಲ್ಲ, ತಂದೆ ಓದಿಸುವಂತಹ ಪಾತ್ರ ಇರುವುದಿಲ್ಲ. ಈ ಸಂಗಮಯುಗದಲ್ಲಷ್ಟೇ ಬಾಬಾ ಓದಿಸ್ತಾರೆ. ಅದಕ್ಕೋಸ್ಕರ ತಂದೆ ಮತ್ತೆಯೂ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ, ತಂದೆಯನ್ನು ನೆನಪು ಮಾಡಿರಿ. ಇದು ಬಹಳ ಶ್ರೇಷ್ಠ ಯಾತ್ರೆಯಾಗಿದೆ. ಅತ್ತಿದರೆ ವೈಕುಂಠ ರಸವನ್ನೇ ನೋಡುತ್ತೀರಾ, ವಿಕಾರದಲ್ಲಿ ಬಿದ್ದರೆ ಏಕದಂ ಚಕನಾಚೂರ್ ಆಗುತ್ತೀರಾ. ಮತ್ತೆಯೂ ಕೂಡ ಸ್ವರ್ಗದಲ್ಲಂತೂ ಬರುತ್ತಾರೆ ಅಂತಹವರು, ಆದರೆ ಪದವಿ ಬಹಳ ಕಡಿಮೆ ಇರುತ್ತೆ. ಇದು ರಾಜ್ಯ ಸ್ಥಾಪನೆ ಆಗುತ್ತಿದೆ. ಇದರಲ್ಲಿ ಕಡಿಮೆ ಪದವಿ ಉಳ್ಳವರು ಇರುತ್ತಾರೆ. ಎಲ್ಲರೂ ಜ್ಞಾನದಲ್ಲಿ ನಡೆಯುವುದಿಲ್ಲ.
ಮತ್ತೆಯೂ ಸಹ ಬಾಬಾರವರಿಗೆ ಬಹಳಷ್ಟು ಜನ ಮಕ್ಕಳು ಬೇಕಾಗಿದ್ದಾರೆ. ಒಂದು ವೇಳೆ ಮಕ್ಕಳು ಸಿಕ್ಕಿದರೂ ಸಹ, ಬಾಬನ ಮಕ್ಕಳಾದರೂ ಸಹ ಸ್ವಲ್ಪ ಸಮಯಕ್ಕೋಸ್ಕರ ಕೆಲವರು ಇರ್ತಾರೆ, ಕೆಲವರು ಬಿಟ್ಟು ಹೋಗ್ತಾರೆ. ಮತ್ತು ತಾವು ಮಾತೆಯರಿಗೆ ಬಹಳ ಮಹಿಮೆ ಇದೆ. ವಂದೇ ಮಾತರಂ ಎಂಬ ಗಾಯನವಿದೆ. ಜಗದಂಬೆಗೆ ಎಷ್ಟು ದೊಡ್ಡ ಮೇಳ ಆಗುತ್ತೆ ನೋಡಿ. ಏಕೆಂದರೆ ಬಹಳ ಸರ್ವಿಸ್ ಮಾಡಿದ್ದಾರೆ. ಯಾರು ಬಹಳ ಸರ್ವಿಸ್ ಮಾಡ್ತಾರೆ ಅವರು ಬಹಳ ದೊಡ್ಡ ರಾಜರಾಗ್ತಾರೆ. ದೆಲ್ವಾಡ ಮಂದಿರದಲ್ಲಿ ತಮ್ಮದೇ ಸ್ಮಾರಕವಿದೆ. ತಾವು ಮಕ್ಕಳು ಬಹಳಷ್ಟು ಸಮಯವನ್ನು ತೆಗೆಯಬೇಕು. ತಾವು ಭೋಜನ ತಯಾರು ಮಾಡುವಾಗ ಶುದ್ಧ ಭೋಜನ ತಂದೆಯ ನೆನಪಿನಲ್ಲಿ ತಯಾರು ಮಾಡಬೇಕು. ಅದನ್ನು ಯಾರೇ ತಿಂದರೂ ಸಹ ಅವರ ಹೃದಯ ಶುದ್ಧವಾಗುವುದು. ಅಂತಹ ಮಕ್ಕಳು ಬಹಳ ಕಡಿಮೆ ಇದ್ದಾರೆ. ಆ ರೀತಿ ಭೋಜನ ಸಿಗುವಂತಹವರು, ಭಗವಂತನ ಸ್ಮೃತಿಯಲ್ಲಿ ತಯಾರು ಮಾಡಿರುವಂತಹ ಶುದ್ಧ ಪ್ರಸಾದ ಸಿಗುವಂತಹ ಮಕ್ಕಳು ಕಡಿಮೆ ಇದ್ದಾರೆ. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ನಾವು ಶಿವತಂದೆಯ ನೆನಪಿನಲ್ಲಿದ್ದು ಅಡಿಗೆ ತಯಾರು ಮಾಡುತ್ತೇವೆಯಾ? ಅದನ್ನು ತಿನ್ನುವಂತಹವರ ಹೃದಯ ಕರುಗಿ ಹೋಗಬೇಕು. ಗಳಿಗೆ ಗಳಿಗೆಗೂ ನೆನಪು ಮರೆತು ಹೋಗುತ್ತದೆ. ಬಾಬಾ ಹೇಳುತ್ತಾರೆ, ಮರೆಯುವುದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಏಕೆಂದರೆ ತಾವು 16 ಕಲಾ ಸಂಪನ್ನರು ಇನ್ನೂ ಆಗಿಲ್ಲ. ಸಂಪೂರ್ಣರು ಅವಶ್ಯವಾಗಿ ಆಗಬೇಕು. ಪೂರ್ಣಿಮಾ ಚಂದ್ರನಲ್ಲಿ ಎಷ್ಟು ತೇಜಸ್ಸು ಇರುವುದು, ಅನಂತರ ಕಡಿಮೆ ಆಗುತ್ತಾ ಆಗುತ್ತಾ ಕೇವಲ ಒಂದು ಗೆರೆಯಷ್ಟೇ ಉಳಿದುಕೊಳ್ಳುತ್ತದೆ. ಘೋರ ಅಂಧಕಾರವಾಗುವುದು, ನಂತರ ಘೋರ ಪ್ರಕಾಶವಾಗುವುದು. ಈ ವಿಕಾರಗಳನ್ನೆಲ್ಲ ಬಿಟ್ಟು ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ತಾವು ಆತ್ಮ ಸಂಪೂರ್ಣರಾಗುತ್ತೀರಾ. ತಾವು ಬಯಸುತ್ತೀರಾ ಮಹಾರಾಜ ಆಗಬೇಕೆಂದು. ಆದರೆ ಎಲ್ಲರೂ ಆಗಲು ಸಾಧ್ಯವಿಲ್ಲ. ಪುರುಷಾರ್ಥ ಎಲ್ಲರೂ ಮಾಡಬೇಕು. ಕೆಲವರಂತೂ ಏನನ್ನೂ ಮಾಡುವುದೇ ಇಲ್ಲ, ಏನು ಪುರುಷಾರ್ಥನೇ ಮಾಡುವುದಿಲ್ಲ. ಆದ್ದರಿಂದ ಮಹಾರಥಿ ಕುದುರೆ ಸವಾರರು ಕಾಲ್ನಡಿಗೆ ಉಳ್ಳವರೆಂದು ಹೇಳಲಾಗುವುದು. ಮಹಾರಥಿಗಳು ಕಡಿಮೆ ಜನ ಇರುತ್ತಾರೆ. ಪ್ರಜೆಗಳು ಅಥವಾ ಯುದ್ಧದಲ್ಲಿ ಸೈನಿಕರು ಎಷ್ಟೊಂದು ಜನ ಇರುತ್ತಾರೆ, ಅಷ್ಟು ಜನ ಕಮಾಂಡರ್ಸು ಮೇಜರ್ಸ್ ಇರುವುದಿಲ್ಲ. ನಿಮ್ಮಲ್ಲಿಯೂ ಕೂಡ ಕಮಾಂಡರ್ಸು ಮೇಜರ್ಸು ಕ್ಯಾಪ್ಟನ್ ಇದ್ದೀರಾ, ಕಾಲ್ನಡಿಗೆಯವರು ಇದ್ದಾರೆ. ತಾವು ಸಹ ಈ ಆತ್ಮಿಕ ಸೇನೆಯಲ್ಲಿದ್ದೀರಾ. ತಮ್ಮದು ಆತ್ಮಿಕ ಸೇನೆಯಾಗಿದೆ. ಪೂರ್ತಿ ಆಧಾರ ನೆನಪಿನ ಯಾತ್ರೆಯ ಮೇಲೆ ಇದೆ. ಅದರಿಂದಲೇ ಬಲ ಸಿಗುವುದು. ತಾವು ಗುಪ್ತ ಸೈನಿಕರಾಗಿದ್ದೀರಾ. ತಂದೆಯನ್ನು ನೆನಪು ಮಾಡುವುದರಿಂದ ಏನೆಲ್ಲ ಕೊಳಕಿದೆ ವಿಕರ್ಮಗಳದು ಅದೆಲ್ಲ ಭಸ್ಮವಾಗುವುದು. ತಂದೆ ಹೇಳುತ್ತಾರೆ, ಕೆಲಸ ಕಾರ್ಯಗಳನ್ನು ಬಲೆ ಮಾಡಿ ತಂದೆಯನ್ನು ನೆನಪು ಮಾಡಿ. ತಾವು ಜನ್ಮ ಜನ್ಮಾಂತರದ ಪ್ರಿಯತಮೆಯರಾಗಿದ್ದೀರಾ. ಪ್ರಿಯತಮ ತಂದೆ ಒಬ್ಬರಾಗಿದ್ದಾರೆ. ಈಗ ಆ ಪ್ರಿಯತಮ ಸಿಕ್ಕಿದ್ದಾರೆ ಅಂದಾಗ ಅವರನ್ನು ನೆನಪು ಮಾಡಬೇಕು.
ಮೊದಲೆಲ್ಲ ಬಲೆ ನೆನಪು ಮಾಡ್ತಿದ್ರಿ, ಆದರೆ ವಿಕರ್ಮ ವಿನಾಶ ಆಗುತ್ತಿರಲಿಲ್ಲ. ತಂದೆಯೇ ತಿಳಿಸುತ್ತಾರೆ, ತಾವು ಇಲ್ಲಿ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು, ಆತ್ಮನೇ ಆಗಬೇಕು. ಆತ್ಮವೇ ಪರಿಶ್ರಮ ಪಡುತ್ತಿದೆ. ಈ ಜನ್ಮದಲ್ಲಿ ತಾವು ಜನ್ಮ ಜನ್ಮಾಂತರದ ಕೊಳೆಯನ್ನು ತೊಳೆದುಕೊಳ್ಳಬೇಕಾಗಿದೆ. ಇದಾಗಿದೆ ಮೃತ್ಯುಲೋಕದ ಅಂತಿಮ ಜನ್ಮ. ನಂತರ ಹೋಗಬೇಕು ಅಮರ ಲೋಕದಲ್ಲಿ. ಆತ್ಮ ಪಾವನವಾಗದ ಹೊರತು ಹೋಗಲಾಗುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಲೆಕ್ಕಾಚಾರಗಳನ್ನು ಚುಕ್ತ ಮಾಡಿಕೊಂಡು ಹೋಗಬೇಕು. ಒಂದು ವೇಳೆ ಶಿಕ್ಷೆಗಳನ್ನು ಅನುಭವಿಸಿದ್ದೇ ಆದರೆ ಪದವಿ ಕಡಿಮೆ ಆಗುವುದು. ಯಾರು ಶಿಕ್ಷೆಗಳನ್ನು ಅನುಭವಿಸುವುದಿಲ್ಲ ಅವರು ಕೇವಲ ಮಾಲೆಯ 8 ರತ್ನಗಳೆಂದು ಕರೆಸಿಕೊಳ್ಳುತ್ತಾರೆ. 9 ರತ್ನಗಳ ಉಂಗುರವನ್ನು ಮಾಡಿಸಿ ಹಾಕಿಕೊಳ್ಳುತ್ತಾರೆ. ಆ ರೀತಿ ತಯಾರಾಗಬೇಕಾದರೆ ತಂದೆಯನ್ನು ನೆನಪು ಮಾಡುವ ಪರಿಶ್ರಮ ಬಹಳ ಪಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸಂಗಮ ಯುಗದಲ್ಲಿ ಸ್ವಯಂವನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸ ಮತ್ತು ಪವಿತ್ರತೆಯ ಧಾರಣೆಯಿಂದ ತಮ್ಮ ಕ್ಯಾರೆಕ್ಟರನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಧ್ಯಾನದ ಆಸಕ್ತಿಯನ್ನು ಇಟ್ಟುಕೊಳ್ಳಬಾರದು. ಎರಡನೇ ಪಾಯಿಂಟು, ಶರೀರ ನಿರ್ವಹಣೆ ಅರ್ಥವಾಗಿ ಕರ್ಮವನ್ನು ಮಾಡಬೇಕು, ನಿದ್ದೆಯನ್ನು ಮಾಡಬೇಕು, ಹಠಯೋಗವಲ್ಲ. ಆದರೆ ನೆನಪಿನ ಯಾತ್ರೆಯನ್ನು ಎಂದಿಗೂ ಮರೆಯಬಾರದು. ಯೋಗಯುಕ್ತರಾಗಿ ಅಂತಹ ಶುದ್ಧ ಭೋಜನವನ್ನು ತಯಾರು ಮಾಡಿರಿ ಮತ್ತು ತಿನ್ನಿಸಿರಿ. ಅದನ್ನು ತಿಂದಂತಹವರ ಹೃದಯವೇ ಶುದ್ಧವಾಗಬೇಕು. ವರದಾನ, ತಮ್ಮ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿಗಳಾಗುವಂತಹ ರಾಜಋಷಿ ಸ್ವರಾಜ್ಯ ಅಧಿಕಾರಿ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಕರ್ಮೇಂದ್ರಿಯ ಜೀತರಾಗುವುದಂತೂ ಸಹಜವಾಗಿದೆ. ಆದರೆ ಮನಸ್ಸು, ಬುದ್ಧಿ, ಸಂಸ್ಕಾರ ಈ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯಿಗಳಾಗುವುದು ಇದು ಸೂಕ್ಷ್ಮ ಅಭ್ಯಾಸವಾಗಿದೆ. ಯಾವ ಸಮಯದಲ್ಲಿ ಯಾವ ಸಂಕಲ್ಪ ಯಾವ ಸಂಸ್ಕಾರ ಇಮರ್ಜ್ ಮಾಡಬೇಕೆಂದು ಬಯಸುತ್ತೀರಾ, ಅದೇ ಸಂಕಲ್ಪ ಅದೇ ಸಂಸ್ಕಾರ ಸಹಜವಾಗಿ ತಮ್ಮದಾಗಬೇಕು. ಇದಕ್ಕೆ ಹೇಳಲಾಗತ್ತೆ ಸೂಕ್ಷ್ಮ ಶಕ್ತಿಗಳ ಮೇಲೆ ವಿಜಯ, ಅಂದರೆ ಅರ್ಥ ರಾಜ ಋಷಿ ಸ್ಥಿತಿ ಎಂದು. ಒಂದು ವೇಳೆ ಸಂಕಲ್ಪ ಶಕ್ತಿಗೆ ಆರ್ಡರ್ ಮಾಡಿದ್ದೀರಾ, ಈಗೀಗ ಏಕಾಗ್ರ ಚಿತ್ತವಾಗಬೇಕೆಂದು ಅಂದಾಗ ರಾಜನ ಆರ್ಡರ್ ಅದೇ ಗಳಿಗೆಯಲ್ಲಿ ಅದೇ ಪ್ರಕಾರವಾಗಿ ಒಪ್ಪಿಕೊಳ್ಳಬೇಕು. ಇದಾಗಿದೆ ರಾಜ್ಯ ಅಧಿಕಾರದ ಗುರುತು.
ಈ ಅಭ್ಯಾಸದಿಂದ ಅಂತಿಮ ಪೇಪರ್ನಲ್ಲಿ ಪಾಸಾಗುತ್ತೀರಾ. ಸ್ಲೋಗನ್: ಸೇವೆಗಳಿಂದ ಯಾವ ಆಶೀರ್ವಾದ ಸಿಗುವುದು ಅದೇ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಉಡುಗೊರೆಯಾಗಿದೆ. ಓಂ ಶಾಂತಿ.